ಹರೇ ರಾಮ. ನಮಸ್ಕಾರ ಇದ್ದು ಬನ್ನಿ. ಅಲ್ಲ, ವಿಷಯ ಅಂತ ಗೊತ್ತಿದ್ದ. ಓ, ಒಂದು ಮಿನ್ನಂಪುಳು ಹೇಳಿತ್ತಲ್ಲ, ಮಿನ್ನಂಪುಳಿನ ಕುಂಡಳಿದ ಸಣ್ಣಗೆ ಹೊತ್ತಿ ನಂಜಿ ಆಗುತ್ತಲ್ಲದ ಒಂದು ಬಲ್ಬು, ಅದೆಂತ ಗಿರೀಶ್ ಅಂತಿದ್ದ. ಯಪ್ಪ, ಏನ ಕುಂಡ ಇದರಿಂದ ಇಡೀ ಬೆಳಚಿ ಆಗುತ್ತಾ ಇದ್ದೋಳಿ ಹೇಗೆ ಅಕ್ಕೋ ಹೇಳಿದರೆ ಈಗ ಮದ್ದು ಬಿಡ್ಲೆ ಬರಕು ಹೇಳಿದರೆ ಇಳಿ ಬರ್ಪೆ, ಎಳ್ಳೆ ಬರ್ಪೆ, ಎಳ್ಳಂಜಿ ಬರ್ಪೆ ಅಂತ ಬ್ರಹ್ಮಾಂಡಲ್ಲಿ ಯಾರಿಲ್ಲ, ಅದೊಂದೇ ಮರತ್ವ ಹಂಗೆ. ಈ ಕೃಷಿ ಜೀವನದಲ್ಲಿ ಎಲ್ಲವೂ ಅಭ್ಯಾಸ ಬೇಕು. ಕೃಷಿ ಜೀವನದಲ್ಲಿ ಅಲ್ಲ, ನಿಂಗ ನಿಂಗ ಮಾಡ್ತಾ ಉದ್ಯೋಗಲ್ಲಿ ಸ್ವಂತ ಉದ್ಯೋಗ ಆದರೆ ಯಾವುದಕ್ಕೂ ಹೆದರ್ಲಾಗ. ನಾವು ನಮ್ಮಷ್ಟಕ್ಕೆ ಕೆಲಸ ಮಾಡಿಂಡೆ ಹೊಯಕಷ್ಟೇ. ಉದಾಹರಣೆಗೆ ಎನ್ನ ಕೆಲಸಲ್ಲಿ ಮದ್ದು ಬಿಡಕ್ಕೆಲ್ಲ ಜನ ಬರಬೇಕು. ಅದೇ ಅಡಕ್ಕೆ ಸರಿ ಇರ್ತದೆ, ನಾಳೆ ಮತ್ತೆ, ನಾಳ್ದು ಮತ್ತೆ, ನಾಳ್ದಿಗೆ ಮೂರು ಜನ ಮತ್ತೆ, ಮೂರು ಜನ ಮತ್ತೆ ಹೇಳಿ ಇಲ್ಲಿ ತೆಳ್ಳವ ದೋಸೆ ಎರೆದ ಮಡಿಗೆ ಕಸ್ತರಿಗೆ ನಾವೇ ತಿನ್ನಕಷ್ಟೇ. ಹೆಂಗೆ ಎಲ್ಲ ಇದ್ದು ಹೇಳಿ ಎಲ್ಲ ಕಡೆಯಲ್ಲಿ ಎಂತ ಹೇಳಿದರೆ ಒಟ್ಟಾರೆ ಕಲಿಯುಗದ ಮಹಿಮೆ. ಅಂಬಗ ನಾನು ಸಣ್ಣಗಿಪ್ಪಾಗ ಎಂಗಳಿಗೆ ಶಾಲೆ ಪಾಠ ಪುಸ್ತಕದಲ್ಲೆಲ್ಲ ಒಳ್ಳೊಳ್ಳೆ ಅರ್ಥವತ್ತಾದ ಕತೆಗೆ ಬಂದೊಂಡಿತ್ತಿದ್ದು. ಹಾಗಿದ್ದ ಒಳ್ಳೆ ಕತೆಗೆ ಈಗ ಒಂದೂ ಇಲ್ಲ. ನಿಂಗ ಗೊತ್ತಿದ್ದ ಒಂದಾದೊಂದು ಕಾಲಲ್ಲಿ ಭಾರಿ ಹಿಂದೆ ಅಂಬಗೆಲ್ಲ ಹೇಳಿದರೆ ಇಷ್ಟೆಲ್ಲ ಬಸ್ಸು ಸೌಕರ್ಯ ಇಲ್ಲೇ, ಊರಿಗೆಲ್ಲ ಡಾಮರು ಮಾರ್ಗ ಇಲ್ಲೇ, ಗಲ್ಲಿ ಗಲ್ಲಿಲಿ ಪಳ್ಳಿಯು ಮ ಚರ್ಚುದೆ ದೇವಸ್ಥಾನಗಳು ಇಲ್ಲೇ. ಹೇಳಿದರೆ ಅದೆಲ್ಲ ಅಂಬಗೆಲ್ಲ ಸಣ್ಣ ಸಣ್ಣ ಹಳ್ಳಿ ಊರು, ಸಣ್ಣ ಸಣ್ಣ ಜಾಗೆ. ಒಂದು ದೇವಸ್ಥಾನ ಇದ್ದರೆ ಆ ದೇವಸ್ಥಾನ ಸಣ್ಣ ಮಟ್ಟಿಗೆ ಅಕ್ಕು ಮೈಕೈ ಇಕ್ಕೆಲ್ಲ ಇಲ್ಲೇ. ಪಳ್ಳಿದ್ರೆ ಸಣ್ಣ ಗುಡಿಸಲಿ ಪಳ್ಳಿ ಇಕ್ಕು, ಅಲ್ಲಿ ದೊಡ್ಡಾಕೆ ಬಾಂಕ ಒಳ ಮಾತ್ರ ಕೇಳುವಷ್ಟೇ. ಚರ್ಚಿನ ಬೆಲ್ಲು ಡೈ ಡೈಯಲ್ಲಿ ಕೇಳಲೇ ಇಲ್ಲ. ಹೇಳಿದರೆ ಈಗ ದೇವಸ್ಥಾನದಲ್ಲಿ ಐದೂವರೆ ಗಂಟೆಗೆ ಮೈಕ ಮಡಗು ಉದಿಯಪ್ಪಗ ಎಲ್ಲರಿಗೂ ಗೊತ್ತಾಗ್ತದೆ ಉದಿಯಾತೋಳಿ. ಪಳ್ಳಿಲಿ ಬಾಂಕು ಕೊಡು, ಚರ್ಚಿಲಿ ಡೈ ಡೈಲಿ ದೊಡ್ಡ ಗಂಟೆ ಬಾರಿಸ್ತವ, ಹತ್ತು ಕಿಲೋಮೀಟ್ರಿಗೆ ಕೇಳುತ್ತು. ರೈಲು ಹೋತ ಮಾರ್ಗ ಇದ್ದರೆ ರೈಲು ಹೋತ ಶಬ್ದ ಕೇಳುತ್ತೆ ಇಂತಿಷ್ಟು ಗಂಟೆಗೆ. ಅಂದ್ರೆ ಕಾಲದಲ್ಲಿ ಅದು ಯಾವುದು ಇಲ್ಲ, ವಾಯು ಮಾಲಿನ್ಯ ಇಲ್ಲೇ, ಶಬ್ದ ಮಾಲಿನ್ಯ ಇಲ್ಲೇ, ನೆಮ್ಮದಿ ಇತ್ತಿದ್ದು. ಹಾಗಿದ್ದ ಕಾಲಲ್ಲಿ ಒಂದು ಹಳ್ಳಿಲಿ ಒಂದು ದೊಡ್ಡ ಕುಟುಂಬ, ತುಂಬ ಜನ ಇತ್ತಿದ್ದವು, ತುಂಬ ಮನೆಗೆಲ್ಲ ಹತ್ತು ನೂರು ಮನೆಗೆ ಇತ್ತಿದ್ದವಳಲ್ಲಿ, ಹತ್ತರ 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 ಹತ್ತಿರ ಸಣ್ಣ ಸಣ್ಣ ಗುಡಿಸಲು ಮನೆಗೆ ಎಲ್ಲರೂ ಉದಿಯಾದ ಕೂಡಲೇ ಎದ್ದಿಗೆ ಕೆಲಸಕ್ಕೆ ಹೋಗೋದು, ಕೆಲವು ಜನ ಕಾಡಿಗೆ ಹೋಗಿ ಬಳ್ಳಿಯೆಲ್ಲ ಹೆಡಗೆ ಮಾಡುದು, ಕೆಲವು ಜನ ಒಂದು ಕೂಲಿ ಕೆಲಸಕ್ಕೆ ಹೋಗೋದು, ಒಬ್ಬೊಬ್ಬ ಒಂದೊಂದು ಕೆಲಸಕ್ಕೆ ಆಚಾರಿ ಕೆಲವು ಜನ ಕೆತ್ತನೆ ಕೆಲಸ, ಹಾಗೆಲ್ಲ ಮಾಡಿ ಚಂದಾಗಿ ಜೀವನ ಮಾಡಿ ಇತ್ತಿದ್ದವು.
ಅಂಬಗ ಶ್ರೀಮಂತರ ಮನೇಲಿ ಮಾತ್ರ ಅದು ಹಿಂಗೆ ಅರ್ಧ ಗಂಟೆ ಡೈ ಡೈ ಹೇಳಿ ಎಲ್ಲರ ಮನೇಲಿ ಇಲ್ಲ. ಟಿ ವಿ ಎಲ್ಲ ಕಂಡ ಮೇಲೆ ರೇಡಿಯೋವೇ ಇಲ್ಲ. ಆ ಊರಲ್ಲಿ ಒಂದು ಅಜ್ಜಿ ಇತ್ತಿದ್ದು. ಆ ಅಜ್ಜಿಗೆ ಮಕ್ಕಳಾರಿಲ್ಲ, ಒಬ್ಬನೇ ಅಜ್ಜಿ ಮಾತ್ರ ಇಪ್ಪದು. ಅದರ ಹೆಸರು ಸುಬ್ಬಕ್ಕ. ಅದು ಆ ಊರಲ್ಲಿ ಒಂದು ದೊಡ್ಡ ಲೀಡರ್ ಅದು. ಅಜ್ಜಿ ಹೇಳಿದ್ರೆ ಚಿಲ್ಲರೆ ಅಜ್ಜಿ ಅಲ್ಲ, ಇಂದಿರಾ ಗಾಂಧಿ ಬಿಟ್ಟರೆ ಅದು ಐಕ್ಕಷ್ಟೇ, ಅಷ್ಟು ಪವರ್ ಇದ್ದದಕ್ಕೆ. ಹೇಳಿದ್ರೆ ಅದರ ಹತ್ರ ಎರಡು ಮೂರು ಕೋಳಿಗೆ ಇತ್ತಿದ್ದವು. ಆ ಕೋಳಿ ಅವಕ್ಕೆ ತಿಂಬಲ ಹಾಕೋದು ಇದು ಮಾಡೋದು ಹೇಳಿದ್ರೆ ಅಜ್ಜಿಗೆ ಒಂದು ಆ ಊರಲ್ಲಿ ಮರ್ಯಾದೆ ಇತ್ತಿದ್ದು. ಮೊದಲಿಂಗೆಲ್ಲ ಹಿರಿಯರಿಗೆಲ್ಲ ಒಳ್ಳೆ ಮರ್ಯಾದೆ ಕೊಟ್ಟುಕೊಂಡಿತ್ತಿದ್ದೆವು ಕಿರಿಯವು. ಈಗ ಕಿರಿಯವು ಅಷ್ಟು ಎಲ್ಲ ಕಡೆಯಲ್ಲ, ಕೆಲವು ಜನ ಮರ್ಯಾದೆ ಇಲ್ಲ. ಮತ್ತೆ ವರ್ಗ ಲೆಕ್ಕಲ್ಲೆಲ್ಲ ಬೇರೆ ಬೇರೆದಲ್ಲಿ ಒಳ್ಳೆ ಉನ್ನತ ಕಿರಿಯೆಲ್ಲ ಇದ್ದನ್ನೇ ಈಗ. ಹಾಗಿದೆ ಒಳ್ಳೆ ಮರ್ಯಾದೆ ಇತ್ತಿದ್ದು. ಆ ಟೈಮಲ್ಲಿ ಎಂತ ಅಂತ ಹೇಳಿದ್ರೆ, ಆ ಸಮಯದಲ್ಲಿ ಈ ಅಜ್ಜಿಗೆ ಒಳ್ಳೆ ಹೆದರ್ತವು ಮರ್ಯಾದೆ ಕೊಡ್ತವಲ್ಲಪ್ಪ ಅಜ್ಜಿಗೆ ಅಜ್ಜ ಕೊಂಬು ಅಪ್ಪನ ಶುರುವಾತು. ಹೇಳಿದರೆ ಕಿರಿಯವರ ಹತ್ರಲ್ಲ, ಅದಕ್ಕೆ ಅದರ ತಕೊಂಡು ಬಾ, ಅದಕ್ಕೆ ಇದರ ತಕೊಂಡು ಬಾ, ಮಾಡ್ತಾವಿದ್ದರೆ ಮಾಡಿಸ್ತಾವಪ್ಪ, ಅದಕ್ಕೊಂದು ಲಿಮಿಟ್ ಇಲ್ಲ. ಇದು ಹೇಳಿದಂಗೆ ಆವಾಗ ಆ ಊರಲ್ಲಿ ಉದಿಯಪ್ಪದ ಹೆಂಗೆ ಹೇಳಿದ್ರೆ ಗೊಂತಾಗಿಡಿದು ಗಂಟೆ ಅಲ್ಲಿ ಇತ್ತಿದ್ದಿಲ್ಲ, ಸೂರ್ಯ ಮೂಡುವಾಗ ಗೊತ್ತಾಗುತ್ತು. ಉದಿಯಪ್ಪಗ ಕೊಕ್ಕೋ ಕೋಳಿ ಈ ಅಜ್ಜಿಯ ಕೋಳಿ ಕೂಗುದು. ಅಜ್ಜಿಯ ಕೋಳಿ ಉದಿಯಪ್ಪ ಕೂಗಿಯಪ್ಪಗ ಉದಿಯಾತು ಸೂರ್ಯದೇವರು ಎದ್ದಾಳೆ ಗೊತ್ತಾತು. ಎಲ್ಲರೂ ಎದ್ದು ಅವರವರ ಕೆಲಸಕ್ಕೆ ಹೋಗೋದು. ಕಸ್ತಲ್ಪ ಹೊತ್ತು ಗಂಟೆ ಗೊತ್ತಾಗುತ್ತಂದೆ ಮನೆಯೊಳಗೆ ಸೇರೋದು. ಸೇರಿಕೊಂಡು ಉಂಡಿಕ್ಕೆ ಲಾಯಕ ಹೊರಗೆಪ್ಪಗ ಉದಿಯಪ್ಪ ಎರಡನೇ ಕೋಳಿ ಕೂಗುತ್ತು. ಕೋಳಿ ಕೂಗಿಯಪ್ಪ ಎಲ್ಲರಿಗೂ ಎಚ್ಚರಿಕೆ ಆಗುತ್ತು. ಕಡೆಗೆ ಈ ಕೋಳಿ ಕೂಗಿಯೇ ಉದಿಯಪ್ಪಳು ಈ ಅಜ್ಜಿ ತಲೆ ಹೆಂಗೆ ಇರುಳಾವುತ್ತು ಉದಿಯಾವುತ್ತು ಹೇಳಿ ಅಜ್ಜಿಗೆ ಅಂತಿಲ್ಲ. ಈ ಉದಿಯಪ್ಪದೇ ಅನ್ನ ಕೋಳಿ ಕೂಗಿದ್ದರಿಂದ ಉದಿಯಪ್ಪದೋಳಿ ಅಲ್ಲಿಯೇ ಈ ಅಜ್ಜಿ ಹಿಡ್ಕೊಂಡದು. ಆ ಊರಿನವರೆಲ್ಲ ಪೊಕಟೆ ಮಾಡಿದ್ದು ಹೇಗೆ, ಎನ್ನ ಕೋಳಿ ಕೂಗುವ ಕಾರಣವೇ ಇಲ್ಲಿ ಉದಿಯಪ್ಪದು ಗೊತ್ತಾಗ್ತಿದೆಯಾ? ಆನಿಲ್ಲೆ ಎನ್ನ ಕೋಳಿ ಇಲ್ಲೇ ಇದ್ರೆ ನಿಂಗೆ ಇರುಳು ಇಲ್ಲೇ ಕುರೆಕು, ಹಗಲು ಇರುಳು ಇಲ್ಲೇ, ಮತ್ತೆ ಹಗಲಿಲ್ಲೇ ಇರುಳೇ ಅಗಂಡಿಕ್ಕು. ಹಾಗಾದ್ರೆ ಎಲ್ಲರೂ ಒಂದೊಂದು ವಾರಕ್ಕೆ ಇಪ್ಪದು ಒಬ್ಬೊಬ್ಬ ನಿಂಗೆಲ್ಲ ನನಗೆ ತಿಂಬಲ ತಂದು ಕೊಡಿ ಅಂದ್ರೆ ಇದು ದೊಡ್ಡ ರಾಣಿ ಹಂಗೆ ಹಿಂಗೆ ಕೂಪದು ಮಾತ್ರ. ಏಕಡೆಯಿಂದ ಉದಿ ಮಾಡೋದು ಇದರ ಕೋಳಿ ಆಡ. ಆಗ ಒಂದು ದಿನ ಎಂತ ಅಂತ ಹೇಳಿದ್ರೆ, ಇವಕ್ಕೆ ಈ ಅಜ್ಜಿಯ ಉಪದ್ರ ಸಹಿಸಿತಿಲ್ಲ. ಅದರಲ್ಲಿ ಕೆಲವು ಜನ ಒಳ್ಳೆ ಬುದ್ಧಿವಂತರಿತ್ತಿದ್ದವು. ಎನ್ನ ಲೆಕ್ಕಲ್ಲಿ ನಿನಗೆ ಒಂದು ವಾರ ತಿಂಬಲ ಇಪ್ಪದು ಆನು ಕೊಡ್ಲೇ ಇಲ್ಲ, ನೀನು ಬೇಕಾದ್ರೆ ಕೆಲಸ ಮಾಡಿ ತಿಂದುಗೋ, ಅಲ್ಲದ್ರೆ ಬೇಕಾದ್ರೆ ನಿನ್ನ ಇಂತಿಷ್ಟೇ ಕೊಡಕ್ಕು ಹಿಂಗೆ ಕೊಡಕ್ಕು ಹೇಳ್ತಕ್ಕಲ್ಲ ಒಪ್ಪಲಿಲ್ಲ ಹೇಳಿ. ಹಾಗೆ ಒಂದು ನೇತಾರ ಹೇಳಿತು. ಹಾಗೆ ಅದರೊಟ್ಟಿಗೆ ಧರ್ಮಕ್ಕೆ ಕುದರಿಗೆ ಯಾರಿಗೆ ಕೊಡ್ಲೇಡಿಗೋ ಎಲ್ಲರೂ ಅದರೊಟ್ಟಿಗೆ ಸೇರಿದೆವು. ಅಜ್ಜಿ ಒಬ್ಬನೇ ಆಯ್ತು.
ಅಂಬ ತಿಂಗಳ ಕೊಡದ್ರೆ ಆನು ನಾಳಂಗೆ ಎನ್ನ ಕೋಳಿ ತಕೊಂಡು ಆನು ಹೋಪೆ ಕಾಡಿಗೆ, ನಿಂಗ ಇರುಳೇ ಆಗಿಂಡಿಲ್ಲ, ಉದಿಯೇ ಅಪ್ಪನ ಇಲ್ಲ ಹೇಳಿ ಹೆಂಗೆ? ಹಾಗೆ ಎಲ್ಲರೂ ಸ್ಟ್ರೈಕ್, ನೀನು ಮಾಡ್ತದು ಮಾಡಿ, ಎಡಿಗೆ ಹತ್ರ ಮಾಡಿ, ಎಂತ ಮಾಡಲಿ ಎಡಿಗೆ ನಿಂಗಳಿಂದ ಎಂತ ಉದಿಯೇ ಇರುಳೇ ಆಗಿಂಡಿಲ್ಲ, ಹೆಂಗ ಹೊರಗಂಡೆ ಇಪ್ಪಿಯ ನೋಡುವ ಒಂದು ಕೈ ಹೇಳಿ. ಹಂಗೆ ಅಜ್ಜಿ ದೊಡ್ಡ ಜನ ಹಿಂಗೆ ಮಾಡಿತ್ತು. ಕೋಳಿ ಎರಡು ತಕೊಂಡು ಸೀದಾ ಕಾಡಿಗೆ ಹೋತು. ಕಾಡಿಲ್ಲಿ ಕಾಟು ಮೃಗಗಳು ಇದ್ದವು, ಆದರದೇ ಚಳಿಗೆ ಊರಕ್ಕೆ ಬುದ್ಧಿ ಕಲಿಸಕು. ಎರಡು ದಿನ ಹೆಂಗಾರು ಕುದುರೆ ಮತ್ತೆ ಸಾಯಿವರೆಗೆ ಧರ್ಮಕ್ಕೆ ತಿಂಬೇಡಿ ಅದು ಗ್ರಹಿಸಿತು. ಅಜ್ಜಿ ಕಾಡಿಗೆ ಹೋಗಿ ಆತನ್ನೇ ಊರಲ್ಲಿ ಯಾವತ್ತಿನಾಗೆ ಉದಿಯಪ್ಪ ಇಲ್ಲ ಕಸ್ತರಪ್ಪ ಲಾಯಕಕ್ಕೆ ಬಚ್ಚಿ ಹೊರಗಿದ್ದವು. ಉದಿಯಪ್ಪ ಅವಕ್ಕೆ ಎಚ್ಚರಿಕೆ ಆವತ್ತು ಹೊತ್ತಿಗೆ ಎಚ್ಚರಿಕೆ ಆಯ್ತು. ಅಷ್ಟಪ್ಪ ಸೂರ್ಯದೇವನು ಬಂದ. ಎಲ್ಲ ಸೂರ್ಯ ಒಳ್ಳೆ ಬೆಳಚಿ ಬಿಟ್ಟಪ್ಪಗೇ ಎಚ್ಚರಿಕೆ ಆಯ್ತು. ಇವಕ್ಕೆಲ್ಲ ಬಚ್ಚಿ ಮಲಗಿದ್ದಲ್ಲ ನಾವು. ಹಿಂಗೆ ನೋಡ್ತು ಕೋಳಿ ಕೂಗುತ್ತಾರೆ, ಸೂರ್ಯದೇವ ಬಂದಾಳಿ. ಅಜ್ಜಿ ಎಲ್ಲರ ಹತ್ರ ಹೇಳ್ತಿದ್ದೆ, ಎನ್ನ ಕೋಳಿ ಕೂಗಿಯಪ್ಪಗ ಸೂರ್ಯದೇವನು ಬಪ್ಪದೋಳಿ. ರಜಾ ಕಾಲತ್ತಿಗಿದ್ದವು ಇವುದೇ. ಅಜ್ಜಿ ಕಾಡಿಗೆ ಹೋಗಿ ಕೂದರದೆ ಸೂರ್ಯದೇವ ಬಂದ. ಇವಕ್ಕೆ ಉದಿಯಾಗಿ ಇವ ಆವತ್ತಿನ ಹಾಗೆ ಒಳ್ಳೆ ಲವಲವಿಕೆಯಿಂದ ಇತ್ತಿದ್ದವು. ಒಂದು ಹತ್ತು ಗಂಟೆ ಅಪ್ಪ ಹೊತ್ತಿಗೆ ಅಜ್ಜಿ ಕೋಳಿ ಅಲ್ಲಿ ಮಡೀಕಿ ಸೀದಾ ಬಂತು ಊರಿಗೆ. ಇಲ್ಲೆಲ್ಲ ಬೆಳಕಿಯಾಗಿ ಇದ್ದಾನೆ. ಅಜ್ಜಿಯ ತಲೆಯಲ್ಲಿ ಇದ್ದದಾಗೆ ಎನ್ನ ಕೋಳಿ ಕೂಗಿದರೆ ಇಲ್ಲಿ ಉದಿಯಪ್ಪದು ಸೂರ್ಯದೇವರು ಒಪ್ಪದು, ಇವಕ್ಕೆ ಕೆಲಸಕ್ಕೆ ಹೋಗಪ್ಪ ಇಡಿಗಪ್ಪದು ಒಳಿ. ಅದು ಅದರ ಮನಸ್ಸಲ್ಲಿ ಮಡಿಗಡದೋಳಿ. ಈ ಸುಬ್ಬಕ್ಕನ ಹಂಗಿತ್ತ ಕೆಲವು ತಾಯ ಹೊಕ್ಕಂಗೆ ಈಗಲೂ ಇದ್ದವು. ಎಂತ ಮಾಡಲಿ, ಅವರದಕ್ಕೆ ದೊಡ್ಡ ಮಂಡೆ ಬಿಸಿ ಮಾಡಿಕೊಳ್ಳಿಲ್ಲೇ ಹೆಂಗೆ? ಕೆಲವು ಜನರ ಕತೆ ಹಿಂಗೆ ಎನ್ನಂದಾಗಿ ಆನೆ ಆಯ್ಕು ಎನ್ನ ಹಾಗಿನ್ನ ಆರು ಇಲ್ಲೇ ಹಿಂಗಿತ್ತಲ್ಲ, ಅದೆಲ್ಲ ಅಪ್ಪನೇ ಒಬ್ಬರು ಇಪ್ಪದೋಳಿ. ಇದಾ ಮಾತಾಡೋಣ, ಸುಮ್ಮನೆ ದೀರ್ಘ ಮಾಡಿ ಬೇಡ, ಕಾಮ ಆಗದ ಏ.